ಆಹಾರ ಹುಡುಕಿಕೊಂಡು ನಾಡಿಗೆ ಬಂದಿದ್ದ ಜಿಂಕೆಯೊಂದು ವಾಹನಗಳ ಶಬ್ದಕ್ಕೆ ಬೆದರಿ ಮನೆಯ ಮೇಲ್ಚಾವಣಿಗಳ ಮೇಲೆ ಜಿಗಿದ ಪರಿಣಾಮ ಎರಡು ಮನೆಯ ಮೇಲ್ಚಾವಣಿಗಳಿಗೆ ಹಾನಿ ಉಂಟಾಗಿರತಕ್ಕಂಥ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದ ಹೊರವಲಯದ ಶಿವಾಜಿನಗರದಲ್ಲಿ ನಡೆದಿದೆ. ಬೆಳಗೊಳ ಗ್ರಾಮದ ಗೋಕುಲ್ ಮತ್ತು ಹಸೈನರ್ ಎಂಬುವರ ಮನೆಯ ಮೇಲೆ ಬೆದರಿ ಜಿಂಕೆ ಬಿದ್ದಿದೆ. ಜಿಗಿತ ರಭಸಕ್ಕೆ ಗೋಕುಲ್ ಅವರ ಮನೆಯ ಶೀಟ್ ಮುರಿದು ಜಿಂಕೆ ಗಾಯಗೊಂಡು ಮನೆಯೊಳಗೆ ಸಿಲುಕಿತ್ತು. ವಿಷಯ ತಿಳಿದ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖಾಧಿಕಾರಿಗಳು ಜಿಂಕೆಯನ್ನು ರಕ್ಷಿಸಿದ್ದಾರೆ. ಹಸೈನರ್ ಅವರ ಮನೆಯ ಹಂಚುಗಳಿಗೆ ಹಾನಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮೂಡಿಗೆರೆ ತಾಲೂಕಿನಲ್ಲಿ ಜಿಂಕೆಗಳು ಆಹಾರವನ್ನು ಹುಡುಕಿಕೊಂಡು ನಾಡಿಗೆ ಬರುವ ಸಂಖ್ಯೆ ಹೆಚ್ಚಾಗ್ತಿದ್ದು, ಬೀದಿ ನಾಯಿಗಳಿಗೆ ಬಲಿಯಾಗ್ತಿವೆ.
ಪಕ್ಕಾಸು, ಹಂಚು, ರೀಪು ಎಲ್ಲ ಪುಡಿ ಪುಡಿ ಆಗೋಗಿದೆ. ಅಷ್ಟೊತ್ತು ಎಂತ ನೋಡೋತಿ ನಮಗೆ ಅಂದಾಜಾಗಿಲ್ಲ. ಅಲ್ಲಿಂದ ಮತ್ತೆ ನೋಡೋತ್ತಿಗೆ ಪಕ್ಕದ ಮನೆ ಗೋಕುಲಾಚಾರ ಗೋಕುಲಾಚಾರ್ಯ ಇದ್ದಾರೆ, ಅವ್ರ ಮನೆಗೂ ಬಿದ್ದಿದೆ, ಸೀಟ್ ಹೊಡೆದೋಗಿದೆ. ಅವಾಗ ಎಂತ ಅಂತ ನೋಡಿ ಒಂದು ನಾವೆಲ್ಲ ಏನು ಮಾಡೋದು, ಆಚಾರ ಕರೆಸ್ಬಿಟ್ಟು, ಮಳೆ ಇತ್ತಲ್ಲ, ರೂಫಿಂಗ್ ಎಲ್ಲ ಅವಾಗಲೇ ತಕ್ಷಣ ತಕ್ಷಣ ಹಂಚೆಲ್ಲ ತಗೊಬಂದು ರೆಡಿ ಮಾಡ್ತಾ ಇದ್ದು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡೋತ್ತಿಗೆ ಜಿಂಕೆ ಇರ್ಬೋದು ಅನ್ನೋದೊಂದು ನನಗೊಂದು ಗೆಸ್ ಆಯ್ತು. ಆವಾಗ ಹೋಗಿ ಪಕ್ಕದ ಮನೆಯವ್ರಿಗೆ ಕರೆದು ಹೇಳಿದ್ರೆ, ನೋಡಿ ಅಲ್ಲಿ ಜಿಂಕೆ ಏನಾರು ಇದೆಯಾ ನೋಡಿ ಅನ್ನೋತ್ತಿಗೆ ಅದ್ರೊಳಗಡೆ ಸಿಕ್ಕಾಕೊಂಡಿತ್ತು. ಮತ್ತೆ ನಮ್ದು ಹಂಚು ಗಿಂಚೆಲ್ಲ ಸಿಕ್ಕಾಪಟ್ಟೆ ಪುಡಿಯಾಗಿ ಹೋಗಿದೆ. ಮತ್ತೆ ಆಚಾರನೆಲ್ಲ ಕರೆಸಿ ಎಲ್ಲ ರೆಡಿ ಮಾಡುದು. ಆಮೇಲೆ ಫಾರೆಸ್ಟ್ ಅವ್ರಿಗೆ ಫೋನ್ ಮಾಡಿ ಆ ಜಿಂಕೆ ಅದ್ರೊಳಗೆ ಕೂಡಾಕಿತ್ತು. ಅದನ್ನ ನಾನು, ಸಂದೀಪ ಟ್ರ್ಯಾಕ್ಟರ್ ಡ್ರೈವರ್, ಇವ್ರು ಎರಡು ಜನ ಸೇರಿ ಅದನ್ನ ಮಣ್ಣೆಲ್ಲ ಬಿಡಿಸಿ ಆಮೇಲೆ ಮತ್ತೆ ಅದು ಹೋಯ್ತು. ಅದಕ್ಕೂ ತುಂಬಾ ಪೆಟ್ಟೆಲ್ಲ ಆಗಿದೆ. ಲಾಸ್ಟಿಗೆ ಅಲ್ಲಿ ರೋಡೆಲ್ಲ ಅಡ್ಡ, ವೆಹಿಕಲ್ನೆಲ್ಲ ಅಡ್ಡ ನಿಲ್ಲಿಸ್ಬಿಟ್ಟು ಆ ಕಡೆ ಬೇರೆ ಒಂದು ತೋಟಕ್ಕೆ ಬಿಟ್ಟು ಓಡಿಸ್ತು ಸರ್.
News at nine Kannada, ಸತ್ಯ ಸಂಗತಿಗಳ ಅನಾವರಣ.